ತುಂಬ ಆರೋಗ್ಯಕರವಾದ ಮತ್ತು ತುಂಬ ರುಚಿಯಾದಂತಹ ಈ ಥರ ಹಳ್ಳಿ ಶೈಲಿಯ ಸೊಪ್ಪಿನ ಬಸ್ಸಾರನ್ನ ಹೆಂಗೆ ಮಾಡೋದು ಅಂದ್ಬಿಟ್ಟು ನಾನು ನಿಮ್ಮೆಲ್ರಿಗೂ ಇವತ್ತು ತೋರಿಸ್ಕೊಡ್ತಿದ್ದೀನಿ. ಫಸ್ಟಿಗೆ ಬಂದುಬಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಫಸ್ಟ್ ಟೈಮ್ ಏನಾದರೂ ನೋಡ್ತಿದ್ರೆ welcome to Chandu Aduge. ಈ ಥರ ಹಳ್ಳಿ ಶೈಲಿಯಲ್ಲಿ ನೀವೇನಾದರೂ ಒನ್ ಟೈಮ್ ಬಸ್ಸಾರು ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಫಸ್ಟಿಗೆ ಬಂದು ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಮತ್ತು ಕಾಳು ಬಂದುಬಿಟ್ಟು ಹಸಿ ಕಾಳು ತೊಗೊಂಡಿದ್ದೀನಿ. ಅಳಸಂದೆ ಕಾಳು ಬರುತ್ತಲ್ಲ, ನೀವು ಯಾವ ಕಾಳಾದರೂ ತೊಗೋಬೋದು. ಅದನ್ನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಒಂದು ಐದು ಐದಾರು ಥರ ಸೊಪ್ಪನ್ನ ಬಂದು ಕಟ್ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಳ್ಳಿ ಕಡೆ ಬರುತ್ತಲ್ಲ ಆ ಥರ ಸೊಪ್ಪು, ಒಣಗನ ಸೊಪ್ಪು, ಮತ್ತು ಅದು ಅಣ್ಣೆ ಸೊಪ್ಪು, ಮತ್ತು ದಂಟಿನ ಸೊಪ್ಪು, ಈ ಥರ ಒಂದು ನಾಲ್ಕೈದು ಥರ ಸೊಪ್ಪನ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ತೊಳೆದ್ಬಿಟ್ಟು. ಅದೆಲ್ಲದನ್ನು ಕೂಡ ಸೊಪ್ಪು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ ನಾನು. ಅದು ಇಲ್ಲೆಲ್ಲೂ ಸಿಗಲ್ಲ, ಊರ ಕಡೆ ಆದರೆ ಆಲ್ಮೋಸ್ಟ್ ಸಿಗುತ್ತೆ. ತುಂಬ ಟೇಸ್ಟಾಗಿರುತ್ತೆ. ಈ ಹೊಲಗಳಲ್ಲೆಲ್ಲ ಇರುತ್ತಲ್ವ ಆ ಸೊಪ್ಪು. ಮತ್ತು ಕಣ್ಣಿಗೆ ಒಣಗನ ಸೊಪ್ಪು ಅಂತಾರಲ್ಲ, ಅದು ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು. ಮತ್ತು ಒಂದು ಟೊಮೊಟೊ ಕೂಡ ಬೇಯೋದಕ್ಕೆ ಅದ್ರ ಜೊತೆಯೇ ಹಾಕ್ಕೊಂಡಿದ್ದೀನಿ ನಾನು, ಹುಳಿ ಟೊಮೊಟೊನ. ಮತ್ತು ಅದಕ್ಕೆ ಈಗ ಒಂದು ಬೌಲಷ್ಟು ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ನೀರನ್ನ ಸೇರಿಸ್ಕೊಂಡು ಫಸ್ಟು ನಾವು ಸೊಪ್ಪನ್ನ ಬೇಯಿಸ್ಕೋಬೇಕಲ್ವ, ಅದಕ್ಕೆ ಈ ಥರ ಅದೆಲ್ಲ ಒಟ್ಟಿಗೆ ಸೇರಿಸ್ಕೊತೀನಿ. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಅದು ಸ್ವಲ್ಪ ಕುದಿ ಬರಬೇಕು. ನೀರು ಹಾಕಿದ್ಮೇಲೆ ಸ್ವಲ್ಪ ಕುದಿ ಬರೋವರೆಗೂ ನಾವು ಲಿಡ್ನ ಕ್ಲೋಸ್ ಮಾಡ್ಕೋಬಾರ್ದು, ಆವಾಗ ಸೊಪ್ಪು ಸ್ವಲ್ಪ ಟೇಸ್ಟ್ ಹೋಗ್ಬಿಡುತ್ತೆ. ನೋಡಿ, ಈಗ ಅದು ಒಂದು ಕುದಿ ಬಂದಿದೆ ಅಲ್ವಾ, ಇವಾಗ ನಾವು ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಷಲ್ ಆದರೆ ಸಾಕು. ಅದೊಂದು ವಿಷಲ್ ಆಗ್ತಿರುತ್ತೆ. ನಾವೀಗ ಖಾರಕ್ಕೆಲ್ಲ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು the medium size ಈರುಳ್ಳಿನ ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಎಸ್ಲು ಮಾಡಿ ಇಟ್ಕೊಂಡಿದ್ದೆ. ಖಾರಕ್ಕೆ ನಾನು ಮೂರು ಹಸಿರು ಮೆಣಸಿನ್ಕಾಯಿ, ಒಂದು ಆರಿಂದ ಏಳು ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಂದು ಟೈಮ್ ಟ್ರೈ ಮಾಡಿ. ಹಸಿರು ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಅದಕ್ಕೆ ಜೀರಿಗೆ ಒನ್ ಟೇಬಲ್ ಸ್ಪೂನ್ ಹಾಕ್ಕೊತಿದ್ದೀನಿ. ಒನ್ ಟೇಬಲ್ ಸ್ಪೂನ್ ಜೀರಿಗೆ ಆ್ಯಡ್ ಮಾಡ್ಕೊಳ್ಳಿ. ಇದೆಲ್ಲ ಖಾರಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇರೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಕಪ್ಪು ಮೆಣಸನ್ನ ತೊಗೊಂಡಿದ್ದೀನಿ, ಓಕೆನಾ. ಅದಕ್ಕೆಲ್ಲ ಆಯಿಲಲ್ಲಿ ನಾವು ಒಗ್ಗರಣೆ ಮಾಡ್ಕೋಬೇಕು. ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಳ್ಳಿ ಕಡೆ ಎಲ್ಲ ಸುಟ್ಕೊತಾರೆ, ಆ ಥರ ಚೆನ್ನಾಗಿ ಬರುತ್ತೆ ಸುಟ್ಕೊಂಡ್ರೆ. ಸಿಟಿಲೆಲ್ಲ ಈಗ ಸುಟ್ಕೊಳ್ಳೋದಕ್ಕಾಗಲ್ಲಲ್ವ, ಅದಕ್ಕೆ ಈ ಥರ ಎಣ್ಣೆ ಹಾಕಿ ಈ ಥರ ಫ್ರೈ ಮಾಡ್ಕೊಂಬಿಡಿ. ನೋಡಿ, ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನೀವು ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಇವಾಗ ಇದೆಲ್ಲ ರೆಡಿಯಾಗಿದೆ. ಅದಕ್ಕೆ ಮತ್ತು ನಾವು ತೆಂಗಿನಕಾಯಿ ಇನ್ನೂ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸ್ಕೊಂಡು ಕ ರುಬ್ಕೋಬೇಕು, ಅದನ್ನು ತೋರಿಸ್ಕೊಡ್ತೀನಿ. ಈಗ ಕಾಳು ಬೇಯೋಕೆ ಇಟ್ಟಿದ್ವಲ್ಲ, ಅದು ನೋಡಿ ಬೆಂದಿದೆ ಈ ಥರ. ಜಸ್ಟ್ ಒಂದು ವಿಷಲ್ ಆದರೆ ಸಾಕು. ಹಸಿ ಕಾಳು ಹಾಕ್ಕೊಂಡಿದ್ವಿ ಅಲ್ವಾ, ಒಂದು ವಿಷಲ್ ಆದರೆ ಸಾಕು. ಈ ಥರ ನೀಟಾಗಿ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಟೊಮೊಟೊನೂ ಕೂಡ ಅದ್ರ ಜೊತೆಗೆ ಬೇಯಿಸ್ಕೊಂಡ್ರೆ ಮತ್ತೆ ಎಕ್ಸ್ಟ್ರಾ ಬೇಯಿಸ್ಕೊಳ್ಳೋದು ತಪ್ಪುತ್ತೆ. ನೋಡಿ, ನಾನು ಒಂದು ಬೌಲ್ ನೀರು ಹಾಕಿದ್ದೆ ಒಂದು ಬಟ್ಲಲ್ಲಿ.
ಅದು ಕರೆಕ್ಟಾಗಿ ಬಂದಿದೆ. ಮತ್ತು ಸ್ವಲ್ಪ ಒಂದು ಬೌಲಷ್ಟು ತೆಂಗಿನಕಾಯಿ, ಜಾಸ್ತಿ ತೆಂಗಿನಕಾಯಿನ ಹಾಕಬೇಡಿ, ಒಂದು ಚಿಕ್ಕ ಚಿಕ್ಕ ಬೌಲ್ ಅದು, ಚಿಕ್ಕ ಬೌಲಲ್ಲಿ ಒಂದು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಸೇರಿಸ್ಕೊಳ್ಳಿ. ಆಗಲೇ ಒಗ್ಗರಣೆ ಎಲ್ಲ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ತೆಂಗಿನಕಾಯಿ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಸೇರಿಸ್ಕೊಂಡು ಈ ಥರ ಹಳ್ಳಿ ಕಡೆ ಮಾಡ್ತಾರೆ ಆಲ್ಮೋಸ್ಟ್ ಬಸ್ಸಾರೆಲ್ಲ. ಮತ್ತು ಹುಣ್ಸೆಹಣ್ಣು ಸ್ವಲ್ಪ ಹುಳಿಗೆ ನೆನೆಸಿಟ್ಟಿದ್ದೆ, ಟೊಮೊಟೊನೂ ಹಾಕೋತಿದ್ದೀನಲ್ವ, ಸ್ವಲ್ಪ ಟೇಸ್ಟಿಗೆ ಒಂದು ಎರಡು ಪಿತ್ತ ಹುಣ್ಸೆಹಣ್ಣ ಹಾಕೋಬೇಕಾಗುತ್ತೆ. ನೋಡಿ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಎಲ್ಲದನ್ನು ಕೂಡ ನಾವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಇಷ್ಟನ್ನು ಕೂಡ ಫಸ್ಟು ಮಿಕ್ಸಿ ಮಾಡ್ಕೊಳ್ಳಿ. ನೀವು ಇದಕ್ಕೆ ಸೇರಿಸ್ಬೇಕಾದ್ರೆ ನಾನು ಅದನ್ನೇ ತೋರಿಸಿರೋದು, ಬೇರೆ ನೀರನ್ನ ಯೂಸ್ ಮಾಡಬೇಡಿ. ನಾವು ಸಪ್ರಸ ಅಂತೀವಲ್ಲ, ಅದು ಕಾಳು ಬೇಯಿಸಿದ ನೀರನ್ನೇ ಅದಕ್ಕೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಅದಾದಮೇಲೆ ಟೊಮೊಟೊ ಮತ್ತು ಸ್ವಲ್ಪ ಕಾಳನ್ನ, ಒಂದು ಬೌಲಷ್ಟು ಕಾಳನ್ನ ಅದಕ್ಕೆ ನೆಕ್ಸ್ಟ್ ಸೇರಿಸಿ ರುಬ್ಕೋಬೇಕು. ಅದೆಲ್ಲ ರುಬ್ಬಿದಾಗಿದೆ. ನೆಕ್ಸ್ಟು ನಾವು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಸಾಂಬಾರಿಗೆ ಈ ಥರ ಒಗ್ಗರಣೆ ಕೊಡೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ. ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ ನೋಡಿ, ಅದು ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಅದು ಫ್ರೈ ಆದಮೇಲೆ ನಾವು ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನೀಗ ಅದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ ಎಷ್ಟು ಕಲರ್ ಬಂದಿದೆ. ಹಳ್ಳಿ ಕಡೆ ಸೊಪ್ಪಾರು ಸೊಪ್ಪು ಸಾರು ಮಾಡಿದ್ರೆ ಈ ಥರ ಕಲರ್ ಬರುತ್ತೆ. ಅದೇ ನಾವು ಇಲ್ಲಿ ಸೊಪ್ಪು ತೊಗೊತೀವಲ್ಲ, ಅದೆಲ್ಲ ಮಾಡಿದ್ರೆ ಇಷ್ಟು ಕಲರ್ಫುಲ್ಲಾಗಿ ಬರಲ್ಲ, ಅಂದರೆ ಅದು ಅಷ್ಟು ಫ್ರೆಶ್ ಇರಲ್ವಲ್ಲ. ಅದಕ್ಕೆ ಹಳ್ಳಿ ಕಡೆ ಎಲ್ಲ ತಂದು ಮಾಡಿದ್ರೆ ತುಂಬ ಫ್ರೆಶ್ ಇರುತ್ತೆ. ಅವಾಗೆ ತಂದು ಅವಾಗೆ ಮಾಡಿದ್ರೆ ಟೇಸ್ಟು ಡ ಚೆನ್ನಾಗಿರುತ್ತೆ. ಮತ್ತು ನೋಡಿ ಕಲರಲ್ಲೇ ಗೊತ್ತಾಗುತ್ತೆ. ಅದು ಸ್ವಲ್ಪ ಕುದಿಸ್ಕೊಳ್ಳೋಣ, ಖಾರ ಎಲ್ಲ ಕುದಿಬೇಕು. ಕುದ್ದಾದಮೇಲೆ ನಾವು ಸೊಪ್ಪು ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ, ಆ ನೀರನ್ನ ಸೇರಿಸ್ಕೊಂಡಿದ್ದೀನಿ ನಾನು. ಇದಕ್ಕೆ ಎಕ್ಸ್ಟ್ರಾ ನೀರು, ನೀವು ತಣ್ಣೀರು ಎಕ್ಸ್ಟ್ರಾ ನೀರು ಯಾವುದೂ ಹಾಕೋಬಾರ್ದು, ಆವಾಗ ಟೇಸ್ಟ್ ಹೊಂಟೋಗ್ಬಿಡುತ್ತೆ. ಸೊಪ್ಪು ಬೇಯಿಸಿರೋ ನೀರು ಎಷ್ಟಿರುತ್ತೋ ಅಷ್ಟೊಂದು ಮಾತ್ರ ಅದಕ್ಕೆ ಸೇರಿಸ್ಕೊಳ್ಳಿ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಕಾಳು ಬೇಯಿಸೋಕ್ಕೆಲ್ಲ ಉಪ್ಪು ಹಾಕಿರ್ತೀವಿ, ಉಪ್ಪು ಹಾಕ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಈ ಥರ ಅಳತೆ ಇಷ್ಟು ತೆಳು ಮಾಡಿಕೊಂಡ್ರೆ ಸಾಕು, ಸ್ವಲ್ಪ ಗಟ್ಟಿ ಇರಬಾರ್ದು ಅದು, ಇಷ್ಟು ತೆಳು ಇರಬೇಕು ಬಸ್ಸಾಂಬಾರು ಬಂದು. ಅದು ಸ್ವಲ್ಪ ಕುದಿ ಬರಬೇಕು, ಚೆನ್ನಾಗಿ ಕುದಿಸ್ಕೋಬೇಕು ನೀವು. ಕುದಿಸ್ಕೊಂಡಷ್ಟು ಅದು ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಚೆನ್ನಾಗಿ ಕುದೀಲಿ, ಈ ನೊರೆ ಎಲ್ಲ ಹೋಗಬೇಕು, ಚೆನ್ನಾಗಿ ಕುದ್ದು ಈ ನೊರೆ ಎಲ್ಲ ಹೋಗಬೇಕು. ಈ ಮಳೆ ಚಳಿ ಟೈಮಲ್ಲಿ ಈ ಥರ ಮಾಡಿಕೊಂಡ್ರೆ ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸೊಪ್ಪು ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಅದು ಕುದೀತಾ ಇರುತ್ತೆ ಬಸ್ಸಾಂಬಾರು, ಒಂದು ಕಡೆಗೆ ಇಟ್ಕೊಂಬಿಡೋಣ. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ ನೋಡಿ, ಆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದು ಈರುಳ್ಳಿನೂ ಹಾಕ್ಕೊಂಡು ಅದನ್ನೆಲ್ಲ ಅದು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊಪ್ಪಿಗೆ ಸ್ವಲ್ಪ ಈ ಥರ ಒಗ್ಗರಣೆ ಕೊಟ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ನೋಡಿ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ಕೊಳ್ಳೋಣ. ಆಲ್ರೆಡಿ ಸೊಪ್ಪು ಬೇಯಿಸ್ಬೇಕಾದ್ರೆ ಹಾಕಿರ್ತೀವಲ್ವ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಕಾಯಿ ತುರಿ ನಾವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ ಸೊಪ್ಪು ಒಗ್ಗರಣೆಗೆ. ನಮ್ಮ ಕಡೆ ಎಲ್ಲ ಸ್ವಲ್ಪ ಕಾಯಿ ತುರಿ ಜಾಸ್ತಿ ಯೂಸ್ ಮಾಡ್ತೀವಿ. ನೀವು ಇಷ್ಟ ಆಗಲ್ಲ ಅಂದರೆ ಕಾಯಿ ತುರಿ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೋಡಿ ಅದಕ್ಕೆ ನೀರು ಫುಲ್ಲು ಡ್ರೈ ಮಾಡ್ಕೋಬೇಕು, ಸೊಪ್ಪು ಎಲ್ಲ ನೀರು ಹಿಂಡ್ಕೋಬೇಕು. ಆಮೇಲೆ ಅದಕ್ಕೆ ಸೇರಿಸ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಸಪ್ರಸ ಎಲ್ಲ ನಾವು ಸಪ್ರೇಟ್ ಮಾಡ್ಕೊಂಡಿದ್ದೀವಲ್ಲ, ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೆ ನಾನು. ಆರ್ಕೊಂಡಾಗ ಸ್ವಲ್ಪ ನೀರೆಲ್ಲ ಹಿಂಡ್ಬಿಟ್ಟು ಅದಕ್ಕೆ ಸೇರಿಸ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ ಸೊಪ್ಪು ಒಗ್ಗರಣೆ. ನೋಡಿ ಈಗ ಅದೆಲ್ಲ ಆಗಿದೆ ಅಲ್ವ, ನೀಟಾಗಿ ಅದಕ್ಕೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊಪ್ಪು ಕಾಯಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಗೋಗ್ಬಿಡುತ್ತೆ. ನೋಡಿ, ನೀವು ಈ ಥರ ಪಲ್ಯ ಮಾಡಿಕೊಟ್ರೆ ಸೊಪ್ಪು ತಿಂದೇ ಇರೋರು ಕೂಡ ಸೊಪ್ಪು ತಿಂದೇ ತಿಂತಾರೆ. ನೀವು ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಥರ ಏನಾದ್ರು ಬಸ್ಸಾರು ಮಾಡಿಕೊಟ್ರೆ ಡಬಲ್ ಟೇಸ್ಟ್ ಡಬಲ್ ಇರುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.